ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ. ಇನ್ನೊಂದು.
ಎಲ್ಲರಿಗೂ ನಮಸ್ಕಾರ. ಆ, ಈ ದಿನ ಆ, ಮುಖ್ಯವಾಗಿ ಆ, ಶ್ರೀ ಆ, ಚಾಮರಾಜೇಶ್ವರ ಉದ್ಯಾನವನದಲ್ಲಿರುವ ಆ, ತಾಯಿ ಶ್ರೀ ಭುವ- ಭುವನೇಶ್ವರಿ ವಿಗ್ರಹಕ್ಕೆ ಉಸ್ತುವಾರಿ ಸಚಿವರಾದಂತಹ ಕೆ ವೆಂಕಟೇಶ್ ಸರ್ ಅವರು ಹಾಗೂ ಉಳಿದಂತ ಎಲ್ಲ ಆ, ಜನಪ್ರಿಯ ಮುಖಂಡರುಗಳು, ಅಧಿಕಾರಿ ವೃಂದದವರು ಬಂದು ಮಾಲ್ಪ ಮಾಲಾರ್ಪಣೆ ಮಾಡೋದ್ರ ಮೂಲಕ ಇವತ್ತು ನಾಡ ದಸರಾ ಏನು ಚಾಮರಾಜನಗರ ಚೆಲುವ ಕ- ಚಾಮರಾಜನಗರ ಅಂತ ಏನು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ, ಅದರ ಪ್ರಯುಕ್ತ ಇವತ್ತು ವಿದ್ಯುಕ್ತವಾಗಿ ಎಲ್ಲ ಉದ್ಘಾಟನೆ ಮಾಡಿದ್ದಾರೆ. ಇದರ ಜೊತೆಗೆ ಸಾಕಷ್ಟು ಇವತ್ತಿನ ಮೂರು ದಿನಗಳ ಕಾಲ ಜ- ಚಾಮರಾಜೇಶ್ವರ ದೇವಸ್ಥಾನ ಮುಂಭಾಗ ಆಗಿರ್ತಕ್ಕಂಥ ವೇದಿಕೆಯಲ್ಲಿ ಸಾಕಷ್ಟು ಕಾರ್ಯಕ್ರಮಗಳಿದೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿದೆ, ಆ, ತುಂಬಾ ಹಾಸ್ಯ ಹಾಸ್ಯ ಕಾರ್ಯಕ್ರಮಗಳಿದೆ, ಸಂಗೀತೋತ್ಸವ ಕಾರ್ಯಕ್ರಮಗಳಿದೆ. ಇದನ್ನೆಲ್ಲ ಚಾಮರಾಜನಗರ ಜಿಲ್ಲೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಆ, ನಾಗರಿಕರು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ದಸರಾ ಹಬ್ಬದ ಪ್ರಯುಕ್ತ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕು ಅಂತ ನಾನು ಕೇಳ್ಕೊಳ್ತಾ, ಪ್ರತಿಯೊಬ್ಬ ಚಾಮರಾಜನಗರ ಜಿಲ್ಲೆಯ ಎಲ್ಲಾ ಆ, ನಾಗರಿಕ ಬಂಧುಗಳಿಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಈ ಮೂಲಕ ಕೋರ್ತಾ ಇದ್ದೀನಿ. ಧನ್ಯವಾದಗಳು.
ನಾಡಹಬ್ಬ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು. ಆ, ಜೈ ಭುವನೇಶ್ವರಿ ಕನ್ನಡ ಯುವ- ಯುವ ವೇದಿಕೆ ವತಿಯಿಂದ ಇಂದು ಆ, ವಿಶೇಷ ಅಂದ್ರೆ ತಾಯಿ ಭುವನೇಶ್ವರಿ ವಿ- ಆ, ವಿಗ್ರಹಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಅದ- ಅದರ ವೆಂಕಟ ವೆಂಕಟೇಶ್, ನಮ್ಮ ಶಾಸಕರಾದ ಸಿ ಪುಟ್ಟರಂಗ ಶೆಟ್ಟಿ, ಎ ಕೃಷ್ಣಮೂರ್ತಿ, ಮಂಜುನಾಥ್ ಮತ್ತೆ ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿರುವ ಚಾಮರಾಜನಗರ ಜನಪ್ರಿಯ ಜಿಲ್ಲಾಧಿಕಾರಿಗಳಾದ ಶಿಲ್ಪನಾಥ್, ಆ, ಜ- ಜಿಲ್ಲಾ ಪೊಲೀಸ್ ವರಿಷ್ಠ ಇದು ಕವಿತಾ ಮೇಡಮ್, ಹೆಚ್ಚುವರಿ ಹೆಚ್ಚುವರಿ ಜಿಲ್ಲಾಧಿಕಾರಿ ಗೀತಾ ಉಡ್ಡಲ್ ಮತ್ತು ನಗರಸಭಾ ಆಯುಕ್ತ, ಪೌರಾಯುಕ್ತ ಮತ್ತು ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಒಂದು ಅಭಿನಂದನೆಗಳು. ಇಂದು ತಾಯಿ ನಾಡ ಹಬ್ಬದ ಪ್ರಯುಕ್ತ ಇಡೀ ರಾಜ್ಯದಲ್ಲಿ ಮನೆ ಮಾತಾಗಿರುವ, ಇಡೀ ಕರ್ನಾಟಕದಲ್ಲಿ ಒಂದೇ ಇರುವ ತಾಯಿ ಭುವನೇಶ್ವರಿ ವಿಗ್ರಹ ಮಾಲ ಮಾಡಿಕೊಂಡಿದ್ದಾರೆ. ನಮ್ಮ ಎಲ್ಲಾ ಕನ್ನಡ ಪರ ಪ- ಸಂಘಟನೆಗಳ ಮುಖಂಡರಾದ ಆ, ಶಿವು ಮತ್ತು ಸೂರ್ಯಸ್ ಅವರ ಮತ್ತು ಎಲ್ಲರಿಂದ ಒಂದು ಶುಭಾಶಯ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.